ಪದ ಪ್ರಯೋಗಿಸಿದ ನೀಗಿಕೊಂಡ ಸಂಸ, ಮೈಸೂರಿನಲ್ಲಿ ವಿಶ್ವ ಕನ್ನಡ ಸಮ್ಮೇಳನ ಸಂದರ್ಭ ಇವುಗಳಲ್ಲಿ ನಟರಾಗಿ ಕೂಡ ಅ.ನ. ರಮೇಶಣ್ಣ ಅಭಿನಯಿಸಿದ್ದಾರೆ. ಸೂತ್ರಧಾರ, ನಟರಂಗ, ಜನನಾಟ್ಯ ಮಂಡಳಿ, ರಂಗ ನಿರಂತರ, ರಂಗಸಂಪದ, ನಾಟ್ಯರಂಗ, ಬೆನಕ, ಪ್ರತಿಮಾ ನಾಟಕ, ಗ್ಲೋಬ್ ಥಿಯೇಟರ್, ಕನ್ನಡ ಮಿತ್ರರು, ಕೆಜಿಎಫ್, ಅಭಿವ್ಯಕ್ತಿ, ಪ್ರಯೋಗರಂಗ, ಭಾರತ ಯಾತ್ರಾ ಕೇಂದ್ರ, ಹಂದರ, ಸಂಚಯ, ಮೈಕೋ ಲಲಿತ ಕಲಾ ಸಂಘ ಮುಂತಾದ ಪ್ರಮುಖ ಹವ್ಯಾಸಿ ರಂಗ ತಂಡಗಳಲ್ಲಿ ನೇಪಥ್ಯದಲ್ಲಿ ಕೆಲಸ ಮಾಡಿರ್ತಕ್ಕಂಥರು ಅ.ನ. ರಮೇಶಣ್ಣ. ಜೂಲಿಯಸ್ ಸೀಸರ್, ಈಡಿಪಸ್, ಕಫನ್, ಅಂಜಿ, ಮಹಾಚೈತ್ರ, ಚಕೋರಿ, ಬೇಲಿ ಮತ್ತು ಹೊಲ, ಅಗ್ನಿಪಥ, ಶಿಶುನಾಳ ಶರೀಫ, ಜೋಕುಮಾರ ಸ್ವಾಮಿ, ಕದಡಿದ ನೀರು, ಶೋಕಚಕ್ರ, ವೈಶಂಪಾಯನ ತೀರ, ಏವಂ ಇಂದ್ರಜಿತ್, ಸಂಧ್ಯಾ ಬಾಳ್ಯ, ಕಿಂಗ್, ಸೂರ್ಯ ಶಿಕಾರಿ, ಪ್ರತಿಬಿಂಬಗಳು, ಹೂವಿ, ಸೂರ್ಯಕಾಂತಿ, ಒಡಲಾಳ, ಹರಕೆಯ ಕುರಿ, ಸಿರಿಪುರಂದರ, ಕೋರ್ಟ್ ಮಾರ್ಷಲ್, ಸೂರ್ಯಾಸ್ತದಿಂದ ಸೂರ್ಯೋದಯದವರೆಗೆ ಇನ್ನೂ ಮುಂತಾದ ನಾಟಕಗಳಿಗೆ ಬೆಳಕು ವಿನ್ಯಾಸಗಳನ್ನು ಮಾಡಿದ್ದಾರೆ ನಮ್ಮ ಅ.ನ. ರಮೇಶಣ್ಣ. ಚೋಮ, ಕಫನ್, ಆಸ್ಫೋಟ, ತಬರನ ಕತೆ, ವಿಗಡ ವಿಕ್ರಮರಾಯ, ಕದಡ ನೀರು ಮುಂತಾದವು ನಾಟಕಗಳಲ್ಲಿ ಧ್ವನಿ ನಿರ್ಮಾಣ ಮಾಡಿದ್ದಾರೆ. ಕಳ್ಳಿಯಲ್ಲಿ ಕೆಂಪು ಹೂವು, ಜನಗಳ ರಾಜ್ಯದಲ್ಲಿ, thank you mister glad, Vigada Vikramaraya, ನನ್ನ ತಂಗಿಗೊಂದು ಗಂಡು ಕೊಡಿ, ಕದಡಿದ ನೀರು ಮುಂತಾದ ನಾಟಕಗಳಲ್ಲಿ ರಮೇಶಣ್ಣ ನಿರ್ದೇಶನ ಮತ್ತು ರಂಗವಿನ್ಯಾಸವನ್ನು ಮಾಡಿದ್ದಾರೆ. ಇವರು ಕಾರ್ಯದರ್ಶಿಯಾಗಿ ಸೂತ್ರಧಾರರಲ್ಲಿ, ಖಜಾಂಚಿಯಾಗಿ ರಂಗನಿರಂತರ ಸಂಘಟನೆಯಲ್ಲಿ, ಜಂಟಿ ಕಾರ್ಯದರ್ಶಿಯಾಗಿ ಮೈಕೋ ಲಲಿತಕಲಾ ಸಂಘದಲ್ಲಿ, ಕರ್ನಾಟಕ ನಾಟಕ ಅಕಾಡೆಮಿ ಸರ್ಕಾರದ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿರ್ತಾರೆ. 1981ರಲ್ಲಿ ಸೂತ್ರಧಾರ ಏರ್ಪಡಿಸಿದ ದಶಕದ ಹಿನ್ನೋಟ, ರಂಗನಿರಂತರ ಆಯೋಜಿಸಿದ 150 ದಿನಗಳ ಸತತ ರಂಗ ಪ್ರದರ್ಶನ, ಗ್ರಾಮ ಸಮಾಜ ನಾಟಕೋತ್ಸವ, ಮಾಧ್ಯಮಿಕ ಶಾಲಾ ವಿದ್ಯಾರ್ಥಿಗಳಿಗಾಗಿ ನಾಟಕ ಸ್ಪರ್ಧೆಗಳು, ಕಲಾಕ್ಷೇತ್ರ 30, ದೃಶ್ಯಕಾವ್ಯ, ಛಾಯಾಚಿತ್ರ ಪ್ರದರ್ಶನ, ಮೈಕೋ ಲಲಿತಕಲಾ ಸಂಘ ಮೇಳ, ಮೈಕೋ ಲಲಿತಕಲಾ ಸಂಘ ಆಯೋಜಿಸಿದ ಸುರ್ಸಂಗಮ್, ಹಂದರ ಏರ್ಪಡಿಸಿದ ಹಂದರ 16 CGK 46 ಎಂಬ ಕಾರ್ಯಕ್ರಮಗಳನ್ನು ಅದ್ಭುತವಾಗಿ ಸಂಘಟಿಸಿ ಯಶಸ್ವಿಗೊಳಿಸಿದ್ದಾರೆ. ವಿಶ್ವ ಕನ್ನಡ ಸಮ್ಮೇಳನ ಮೈಸೂರು ವಿನ್ಯಾಸಕರಾಗಿ ಭಾಗವಹಿಸಿದ ಸಾರ್ಕ್ ಸಮ್ಮೇಳನ, ಬೆಂಗಳೂರು ಪ್ರಮುಖ ಉತ್ಸವಗಳಲ್ಲಿ ಭಾರತದಲ್ಲಿ ನಡೆದ ರಷ್ಯಾ ಉತ್ಸವ, ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ, ಬೆಂಗಳೂರು ವಿಶ್ವಸುಂದರಿ ಸ್ಪರ್ಧೆ 1996, ಬೆಂಗಳೂರು ದೇಶದೆಲ್ಲೆಡೆ ಕರ್ನಾಟಕ ಸರ್ಕಾರ ವಾರ್ತಾ ಮತ್ತು ಪ್ರಚಾರ ಇಲಾಖೆ ಹಮ್ಮಿಕೊಳ್ಳುವ ಕರ್ನಾಟಕ ರಾಜ್ಯೋತ್ಸವ ಸಮಾರಂಭಗಳು, ಕರ್ನಾಟಕ ಸರ್ಕಾರದ ನಾಟಕ ಅಕಾಡೆಮಿ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆಯೋಜಿಸುವ ಪ್ರಮುಖ ಉತ್ಸವಗಳು, ಬೆಂಗಳೂರಿನಲ್ಲಿ ಕೇಂದ್ರ ನಾಟಕ ಅಕಾಡೆಮಿ ಆಯೋಜಿಸಿದ್ದ ನಾಟ್ಯ ಸಮಾರೋಪ, ಭಾರತ ಯಾತ್ರಾ ಕೇಂದ್ರ ಏರ್ಪಡಿಸಿದ್ದ ಅಂತರ ಕಾಲೇಜು ನಾಟಕ ಸ್ಪರ್ಧೆಗಳು, ದೆಹಲಿಯ ಕೇಂದ್ರ ಸಾಹಿತ್ಯ ನಾಟಕ ಅಕಾಡೆಮಿ, ಮೈಸೂರು, ಎರ್ನಾಕುಲಂ, ಪಾಂಡಿಚೇರಿ ಮತ್ತು ಕೊಚ್ಚಿನಲ್ಲಿ ಆಯೋಜಿಸಿದ್ದ ನಾಟಕೋತ್ಸವಗಳು, NST ನಾಟಕೋತ್ಸವ, ನವದೆಹಲಿ ಅಂತಾರಾಷ್ಟ್ರೀಯ ಸಮ್ಮೇಳನ, ಮ್ಯಾಜಿಕ್ ಸಮ್ಮೇಳನ, ಬೆಂಗಳೂರು ಹಬ್ಬ, ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆಯೋಜಿಸಿದ ಹಂಪಿ ಉತ್ಸವ, ರಾಜ್ಯೋತ್ಸವ ಪ್ರಶಸ್ತಿ ಉತ್ಸವಗಳು, ಕರ್ನಾಟಕ ಸರ್ಕಾರ ಕನ್ನಡ ಮತ್ತು ಸಂಸ್ಕೃತಿಯಲ್ಲಿ ಆಯೋಜಿಸಿದ ಜನಪದ ಉತ್ಸವ, ಸಿದ್ಧ ದಿಬ್ಬಣ ಉತ್ಸವ, ಇನ್ನೂ ಹಲವಾರು ಉತ್ಸವಗಳಲ್ಲಿ ರಮೇಶ್ ಅಣ್ಣ ರಂಗ ನಿರ್ವಾಹಕರಾಗಿ ಮತ್ತು ಬೆಳಕು ವಿನ್ಯಾಸಕರಾಗಿ ಕೆಲಸ ಮಾಡಿದ್ದಾರೆ. ಬುದ್ಧಗಯಾದಲ್ಲಿ ಪ್ರದರ್ಶಿಸುವ ಬುದ್ಧ ನಾಟಕಕ್ಕೆ ಒಂದು ತಾತ್ಕಾಲಿಕ ರಂಗಸ್ಥಳ ಬೆಂಗಳೂರಿನ ಸಿನಿಮಾ ಮತ್ತು ನಾಟಕ ಕೇಂದ್ರದ ಒಂದು ಬೆಳಕಿನ ವ್ಯವಸ್ಥೆಯನ್ನು ಸ್ಥಾಪನೆ ಮಾಡಿದ್ದಾರೆ. ರಾಜ್ಯ ಮಟ್ಟದ ನಾಟಕ ಸ್ಪರ್ಧೆಗಳಲ್ಲಿ ನಾಟಕಗಳಿಗಾಗಿ ಅತ್ಯುತ್ತಮ ಬೆಳಕು ವಿನ್ಯಾಸ ಪ್ರಶಸ್ತಿ, ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ, ನೇಪಥ್ಯದಲ್ಲಿ ಕೆಲಸ ಮಾಡದಂತೆ ಅವರಿಗೆ ದೆಹಲಿಯ ಚಮನ್ಲಾಲ್ ಪ್ರಶಸ್ತಿ ಕೂಡ ಲಭಿಸಿ ಮತ್ತೆ ಇನ್ನು ಹಲವಾರು ಪ್ರಶಸ್ತಿಗಳು ಬಂದಿರತಕ್ಕಂಥದ್ದು ನಮ್ಮ ಅ.ನ. ರಮೇಶಣ್ಣನಿಗೆ. ಇಷ್ಟು ಅ.ನ. ರಮೇಶಣ್ಣನ ಕಿರು ಪರಿಚಯ. ಆದರೆ ನನ್ನದೊಂದೇ ಒಂದು ಮಾತಿದೆ, ಅದೊಂದು ಮಾತು ಹೇಳಲ್ಲ ಅಂತ ಕೇಳಿದೆ ಚಂದ್ರನ, ಹೇಳ್ಬಿಡಿ ಅಂತಂದ್ರು. ಗೊತ್ತಿಲ್ಲ, ಹೇಳಿದ್ರೆ ಎಷ್ಟು ತಪ್ಪಾಗುತ್ತೋ ಇಲ್ಲ ಸರಿನೇನೋ ಗೊತ್ತಿಲ್ಲ. ಯಾಕೆ ಹೇಳಬೇಕು ಅಂತ ಹೇಳಿದ್ರೆ ಇದು ಎಚ್ಚರಿಕೆಯ ಗಂಟೆ ಆಯಿತು ಆ ದಿನ ನನಗೆ. ನಾನು ಮೈಕೋದಲ್ಲೇ ಕೆಲಸ ಮಾಡ್ತಾಯಿದ್ದು. ರಮೇಶ್ ಅಣ್ಣ, ನಾನು, ಮೈಕೋ ಶಿವಶಂಕರ್, ಮೈಕೋ ಮಂಜು, ಮೈಕೋ ಶಿವ ಇವರೆಲ್ಲರೂ ಕೂಡ ಮೈಕೋದಲ್ಲೇ ಕೆಲಸ ಮಾಡ್ತಾ, ವಿಶ್ವಣ್ಣ, ಶೃಂಗಣ್ಣ, ಶರಣಪ್ಪ ಶೆಟ್ಟಿಗಾರ್ ಇವರೆಲ್ಲರೂ ಕೂಡ. ಆ ದಿನ ನಾನು ಸೆಕೆಂಡ್ ಶಿಫ್ಟ್ನಲ್ಲಿದ್ದೆ. ರಮೇಶ್ ಅಣ್ಣಗೆ ಆಕ್ಸಿಡೆಂಟ್ ಆಗೋ ದಿನ. ಮೈಕೋ ಶಿವಣ್ಣ ನನಗೆ ಫೋನ್ ಮಾಡ್ತಾರೆ 4:30ಗೆ, ಮುರುಡಯ್ಯ ರಮೇಶ್ ಅಣ್ಣಗೆ ಮೈಕೋ ಮೇನ್ ಬಿಲ್ಡಿಂಗ್ ಎದುರುಗಡೆನೆ ಆಕ್ಸಿಡೆಂಟ್ ಆಗಿದೆ, ಒಂದು ಸ್ವಲ್ಪ ಹೊರಗಡೆ ಹೋಗಿ ನೋಡು, ಔಟ್ ಪಾಸ್ ಹಾಕಿ ಅಂತ. ನಿನ್ಗೆ ಯಾರು ಹೇಳಿದ್ರು ಅಂತ ಹೇಳಿದ್ರೆ, ವೇಣು ನೆಪೋಲಿಯನ್ ಫೋನ್ ಮಾಡಿದ್ರು, ಇಮಿಡಿಯೇಟ್ ಹೋಗು ಅಂತ. ರಮೇಶ್ ಅಣ್ಣ ಬಿಡೋದು 5 ಗಂಟೆ, ಜನರಲ್ ಶಿಫ್ಟ್ 8ರಿಂದ 5 ಗಂಟೆ, 4:30ಗೆ ಹೇಗೆ ಹೋದ್ರು? ಇಲ್ಲ, 1 ಅವರ್ ಪರ್ಮಿಷನ್ ತೊಗೊಂಡು ಹೋಗಿದ್ದಾರೆ, ನಾಳೆ ಏನೋ ಡೆಲ್ಲಿನಲ್ಲಿ ನಾಟಕ ಇದೆಯಂತೆ, ಅದಕ್ಕೆ ಬೆಳಕು ವಿನ್ಯಾಸ ಆಗಿ ರಮೇಶ್ ಅಣ್ಣನಿದ್ದಾರೆ, ಬೇಗ ಹೋಗು ಅಂತ. ಔಟ್ ಪಾಸ್ ಹಾಕಿ ಹೋಗೋ ಅಷ್ಟೊತ್ತಿಗೆ ಅಲ್ಲಿ ರಮೇಶ್ ಅಣ್ಣ ಇರಲಿಲ್ಲ, 4:45 ಆಗಿತ್ತು. ನಂತರ ಅಲ್ಲಿ ಟ್ರಾಫಿಕ್ ಪೊಲೀಸ್ ಇದ್ದರು, ಅವ್ರನ್ನ ಕೇಳಿದೆ, ಇಲ್ಲ ಆಡುಗೋಡಿ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ ಅಂತ. ಇಮಿಡಿಯೇಟ್ ನಾನು ಗಾಡಿ ತಂದು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ಗೆ ಹೋದೆ. ಹೊರಗಡೆ ನಿಂತ್ಕೊಂಡು ರಮೇಶ್ ಅಣ್ಣ ಫೋನಲ್ಲಿ ಮಾತಾಡ್ತಾ ಇದ್ರು. ನಾನು ನೋಡಿದ ತಕ್ಷಣ, ನೀನು ಯಾಕೆ ಬರೋಕ್ಕೆ ಹೋದೆ, ಸೆಕೆಂಡ್ ಶಿಫ್ಟ್ ಇದು ಔಟ್ ಪಾಸ್ ಯಾಕೆ ಬರೋಕ್ಕೆ ಹೋದೆ? ಇಲ್ಲ, ಶಿವಣ್ಣ ಹೇಳಿದ್ರು ಈ ಥರ ಆಕ್ಸಿಡೆಂಟ್ ಆಗಿದೆ ಅಂದೆ. ಏನಾಯ್ತಣ್ಣ ಆಕ್ಸಿಡೆಂಟ್? ಏ ಆಕ್ಸಿಡೆಂಟ್ ಅಲ್ಲ ಕಣೋ, ನಾನು ನಾಳೆ ನಾಟಕಕ್ಕೆ ಹೋಗಬೇಕಿತ್ತು ಡೆಲ್ಲಿಗೆ ಲೈಟಿಂಗ್ ಮಾಡಲಿಕ್ಕೆ, 1 ಅವರ್ ಪರ್ಮಿಷನ್ ತೊಗೊಂಡು ಕಾರಲ್ಲಿ ಹೋಗ್ತಾ ಇದ್ದೆ, ಗ್ರೀನ್ ಸಿಗ್ನಲ್ ಬಂತು, ಗ್ರೀನ್ ಸಿಗ್ನಲ್ ಬಂದರೆ ಎಲ್ಲ ಗಾಡಿಗಳು ಪಾಸ್ ಆಯಿತು, ನನ್ನ ಮುಂದೆ ಒಂದು ಗಾಡಿ ನಿಂತಿತ್ತು ಕಾರು, ಅದೆಷ್ಟೊತ್ತಾದರೂ ಹೋಗಲಿಲ್ಲ, ಹಾರನ್ ಮಾಡಿದೆ ಒಂದು ಸರಿ ಹೋಗಲಿಲ್ಲ, ಎರಡು ಸರಿ ಹಾರನ್ ಮಾಡಿದೆ ಹೋಗಲಿಲ್ಲ, ಮೂರನೇ ಸರಿ ಹಾರನ್ ಮಾಡಿದೆ ಹೋಗಲಿಲ್ಲ, ಮೂರನೇ ಸರಿಗೆ ಎದ್ದು ಬಂದ್ಬಿಟ್ಟು ಅವ್ನು ನಂಗೆ ಹೊಡೆದು ಬಿಟ್ಟ ಕೆನ್ನೆಗೆ ಅಂತ. ಹೌದಾ, ಯಾರಣ್ಣ? ಇಲ್ಲ, ಅವರು ಪೊಲೀಸ್ನ ಕರ್ಕೊಂಬರ್ತಾ ಇದ್ದಾರೆ ಅಂತ. ಸರಿ ಅಣ್ಣ, ಒಂದು ನಿಮಿಷ ಮೆಡಿಕಲ್ಗೆ ಹೋಗಿ ಬರೋಣ ಬಾ ಅಣ್ಣ ಅಂತ ಕರೆದೆ ರಮೇಶ್ ಅಣ್ಣನ. ಇರು ಇರು ಒಂದು ನಿಮಿಷ ಕಂಪ್ಲೇಂಟ್ ಕೊಟ್ಟೋಗೋಣ ಅಂತ. ಒಳಗಡೆ ಹೋಗಿ ಇನ್ಸ್ಪೆಕ್ಟರ್ ಹತ್ರ ರಮೇಶ್ ಅಣ್ಣನೇ ಕಂಪ್ಲೇಂಟ್ ಬರೆದ್ರು. ಅವ್ರನ್ನ ನಾನೇ ಕರ್ಕೊಂಡೋಗಿ ಗಾಡಿನಲ್ಲಿ ನಮ್ಮ ಮೈಕೋ ಕಂಪ್ನಿ ಒಳಗಡೆ ಮೆಡಿಕಲ್ ಎಲ್ಲ ಇದೆ, ಡಾಕ್ಟ್ರು ಕೂಡ ಸೆಕೆಂಡ್ ಶಿಫ್ಟ್ನಲ್ಲಿದ್ದರು.
ಡಾಕ್ಟರ್ ಹತ್ರ ಇಮಿಡಿಯೇಟ್ ನಾನೇ ಕರ್ಕೊಂಡು ಹೋದೆ. ಕರ್ಕೊಂಡು ಹೋಗ್ತಾ ಹೋಗೋ ಅಷ್ಟೊತ್ತಿಗೆ ನಾನು ನೋಡಿದಾಗ ಏನೂ ಆಗಿರಲಿಲ್ಲ ಅವ್ರಿಗೆ, ಊತೂ ಇರಲಿಲ್ಲ, ಕೆನ್ನೆ ಇಲ್ಲಿ ಹೊಡೆದಿದ್ದು ಅವರು. ಆ ನಂತರ ಕರ್ಚೀಪ್ನಲ್ಲಿ ನಾನು ಕರ್ಕೊಂಬರೋ ಅಷ್ಟೊತ್ತಿಗೆ ಬ್ಲಡ್ ಎಲ್ಲ ಆಗಿತ್ತು ಒಳಗಡೆ. ಮತ್ತು ನನ್ನ ಕರ್ಚೀಪ್ ಕೊಟ್ಟೆ, ಅದು ಬ್ಲಡ್ ಆಯಿತು. ಮತ್ತೆ ಇಮಿಡಿಯೇಟ್ ಹೋದ ತಕ್ಷಣ ಐಸ್ ಪ್ಯಾಕ್ ಮಾಡಿದ್ರು ಅವ್ರಿಗೆ. ಐಸ್ ಪ್ಯಾಕ್ ಮಾಡಿದ ತಕ್ಷಣ ಡಾಕ್ಟರ್ ಶಶಿಕಾಂತ್ ಸರ್ ಕೂಡ ಇಮಿಡಿಯೇಟ್ ನೀನು ಫೋರ್ಟಿಸ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗು. ಹಾಂ ಸರಿ ಸರ್ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಇಮಿಡಿಯೇಟ್ ಅವರು ಫಸ್ಟ್ ಏಡ್ ಏನು ಮಾಡ್ಬೇಕು ಅದನ್ನು ಮಾಡಿದ್ರು. ಅವ್ರನ್ನ ಮೆಡಿಕಲಿಂದ ಕರ್ಕೊಂಡು ಹಿಂಗೆ ಹೊರಗಡೆ ಬಂದ ತಕ್ಷಣ ಒಂದು ಕಾರ್ ಗೇಟ್ ಎದುರುಗಡೆ, ಅದು ಓಪನ್ ಗೇಟು, ಅದು ಎದುರುಗಡೆ ಎಂ ರವಿ ಸರ್ ಕಾರ್ ನಿಲ್ಲಿಸ್ಕೊಂಡು ನಿಂತಿದ್ರು. ಮುರುಡಯ್ಯ ನೀನು ಸೆಕೆಂಡ್ ಶಿಫ್ಟು ಸುಮ್ಮನೆ ಕ್ಲಾಸ್ ಮಾಡ್ಕೊಳ್ತೀಯ, ಒಂದ್ಸರಿ ಬಂದಿದ್ಯಾ, ಮತ್ತೆ ನೀನು ಕೆಲಸ ಮಾಡ್ಕೋ, ಎಂ ರವಿ ಬಂದಿದ್ದಾನೆ, ಅವನ ಜೊತೆ ನಾನು ಹೋಗ್ತೀನಿ. ಇಲ್ಲ ಸರ್ ನಾನು ಬರ್ತೀನಿ, ಪರವಾಗಿಲ್ಲ ಹೋಗಲು, ರವಿ ಇದ್ದಾನೆ, ನಾನು ಅವನ ಜೊತೆ ಹೋಗ್ತೀನಿ. ಸರಿ ಸರ್ ಅಂತ ಅಂದ್ಬಿಟ್ಟು ನಾನು ಅವ್ರನ್ನ ಬಿಟ್ಬಿಟ್ರೆ ಎಂ ರವಿ ಸರ್ ಅಲ್ಲಿಂದಲೇ ನಮಸ್ಕಾರ ಮಾಡಿದ್ವಿ, ನೀನು ಹೋಗು ಪರವಾಗಿಲ್ಲ ಎಂ ರವಿನೂ ಕೂಡ ಹೇಳಿದ್ರು. ಎಂ ರವಿ ಸಾರು ಮತ್ತು ರಮೇಶಣ್ಣ ಹಾಸ್ಪಿಟ್ಲಿಗೆ ಹೋದರು. ನಂತರ ನಾನು ಸೆಕೆಂಡ್ ಶಿಫ್ಟ್ ಕೆಲಸ ಮಾಡಿಕೊಂಡು 7 ಗಂಟೆ ಊಟ ಆದ ನಂತರ 8:15ಗೆ ಮತ್ತೆ ಒಂದ್ಸರಿ ಫೋನ್ ಮಾಡಿದೆ ರಮೇಶ್ ಅಣ್ಣಂಗೆ, ಏನಂತ ವಿಚಾರಿಸೋಣ ಅಂತ. ಅದಕ್ಕಿಂತ ಮುಖ್ಯವಾಗಿ ಫೋನ್ ಮಾಡಿದ್ದು ನಾನು ಬೇರೆ ಉದ್ದೇಶಕ್ಕೆ, ಅಟೆಂಡ್ ಮಾಡಲಿಲ್ಲ. ಅಯ್ಯೋ ಅಟೆಂಡ್ ಮಾಡಲಿಲ್ವಲ್ಲ ಅಂತ ಮತ್ತೆ 8:45ಗೆ ಒಂದ್ಸರಿ ಫೋನ್ ಮಾಡಿದೆ, ಅವಾಗಲೂ ಅಟೆಂಡ್ ಮಾಡಲಿಲ್ಲ. ಮತ್ತೆ ಮಲಗ್ಬಿಟ್ಟಿರ್ತಾರೇನೋ ಅಂದ್ಕೊಂಡು ಆದರೂ ಮನ್ಸು ತಡೀಲಿಲ್ಲ, ಒಂದ್ಸರಿ ಹೇಳ್ಬಿಡೋಣ ರಮೇಶ್ ಅಣ್ಣಗೆ. 9:15ಕ್ಕೆ ಫೋನ್ ಮಾಡಿದೆ, ಅಟೆಂಡ್ ಮಾಡಲಿಲ್ಲ. ಮತ್ತೆ ಅವರೇ ಇನ್ನೊಂದು 5 ನಿಮಿಷ ಬಿಟ್ಟು ಫೋನ್ ಮಾಡಿದ್ರು, ಮುರುಡಯ್ಯ ನನಗೆ ಆಕ್ಸಿಡೆಂಟ್ ಆಗಿರೋದು ಎಲ್ರಿಗೂ ಗೊತ್ತಾಗಿದೆ, ತುಂಬ ಜನ ಫೋನ್ ಮಾಡ್ತಾ ಇದ್ದಾರೆ, ಫೋನ್ ಸೈಲೆಂಟಲ್ಲಿ ಇಟ್ಟಿದ್ದೀನಿ, ನಿನಗೆ ನಾನೇ ಮಾಡಿದೆ, ಈಗ ಏನೂ ತೊಂದರೆ ಇಲ್ಲ, ಭಾರತಿ ನರ್ಸಿಂಗ್ ಹೋಮ್ಗೆ ಹೋಗಿದ್ವಿ, ನಮ್ಮ ಫ್ಯಾಮಿಲಿ ಡಾಕ್ಟರ್ ನೋಡ್ಕೊಂಡ್ವಿ, BP ಗಿಪಿ ಎಲ್ಲ ಚೆಕ್ ಮಾಡಿದ್ದಾರೆ, ಎಲ್ಲ ನಾರ್ಮಲ್ ಇದೆ, ಏನು ತೊಂದರೆ ಇಲ್ಲ, ಏಟಾಗಿದ್ದಕ್ಕೆ ಆ್ಯಂಟಿಬಯೋಟಿಕ್ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಈಗ ಊಟ ಮಾಡಿದ್ದೀನಿ, ನುಂಗ್ ಮಲ್ಕೊಳ್ತೀನಿ, ಪರವಾಗಿಲ್ಲಪ್ಪ ಅಂತಂದರು. ನಾನು ಅದಕ್ಕೆ ಅಣ್ಣ ನಾನು ಚಿಕ್ಕ ಹುಡುಗ, ದಯವಿಟ್ಟು ನನ್ನೊಂದು ಮಾತಣ್ಣ, ನಾಳೆ ನಾಟಕಕ್ಕೆ ಡೆಲ್ಲಿಗೆ ಹೋಗಬೇಡಿ ಅಣ್ಣ ಅಂದೆ. ಇಲ್ಲ ಕಣ ಕ್ಯಾನ್ಸಲ್ ಮಾಡಿಕೊಂಡೆ, ಬೇರೆಯವ್ರನ್ನ ಮಾಡಿದ್ದೀನಿ ಅಂತ ಹೇಳಿದ್ರು. ಅದಕ್ಕೆ ಕೇಳೋಕ್ಕೆ ಇಷ್ಟೊತ್ತು ಫೋನ್ ಮಾಡಿದೆ ಅಣ್ಣ, ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ಕೊಂಡೆ. ಅದೇ ಲಾಸ್ಟ್ ಮಾತು ನಂದು. ಮತ್ತೆ ನಾನು ಬೆಳಿಗ್ಗೆ ಸೆಕೆಂಡ್ ಶಿಫ್ಟ್ 2 ಗಂಟೆಗೆ ಹೋಗಬೇಕು, 10 ಗಂಟೆಗೆ ನ್ಯೂಸು, ರಮೇಶಣ್ಣ ಮಧ್ಯರಾತ್ರಿ ಅಡ್ಮಿಟ್ ಆಗಿದ್ದಾರೆ ಅಂತ. ಯಾಕೆ ಅಂತಲೇ ಗೊತ್ತಾಗಲಿಲ್ಲ. ಆಮೇಲೆ ನಾವು ಡಾಕ್ಟರ್ ಥರ ಶೃಂಗೇಶಣ್ಣ, ವಿಶ್ವಣ್ಣ ಮತ್ತು ಆಂಟಿ ಎಲ್ಲ ಅಲ್ಲಿ ಹೋದಾಗ ಗೊತ್ತಾಯಿತು, ಅವ್ರಿಗೆ 10:30ಗೆ ಒಂದ್ಸರಿ ಮಲಗಿದಾಗ ವಾಮಿಟ್ ಆಗಿದೆ, ಮತ್ತೆ 11:30ಗೆ ಒಂದ್ಸರಿ ವಾಮಿಟ್ ಆಗಿದೆ, ಮತ್ತೆ 1:30ಗೆ ಒಂದ್ಸರಿ ಏನೋ ವಾಮಿಟ್ ಆಗಿದೆ, ಮೂರನೇ ಸರಿ ವಾಮಿಟ್ ಆದಾಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ. ಆಗ ಡಾಕ್ಟ್ರಲ್ಲಿ ಹೇಳಿದ್ರು ಫೋರ್ಟಿಸ್ ಹಾಸ್ಪಿಟ್ಲಲ್ಲಿ, ತಲೆಯ ಯಾವ ಭಾಗದಲ್ಲಾದರೂ ಏಟು ಬಿದ್ದು ವಾಮಿಟ್ ಆದರೆ ವಿತಿನ್ 2 ಅವರ್ಸ್ ಒಳಗಡೆ ಹಾಸ್ಪಿಟ್ಲಿಗೆ ಸೇರಿಸ್ಬೇಕು, ಬ್ಲಡ್ಡು ಅದು ಲೀಕ್ ಆಗಿರ್ತದೆ, ಆವಾಗ ಇಮಿಡಿಯೇಟು ಒಂದು ಇಂಜೆಕ್ಷನ್ ಹಾಕಿ ಅದನ್ನು ತೆಗಿತಾರೆ, ಆವಾಗ ಪ್ಯೂರಿಫೈ ಆಗುತ್ತೆ, ಅದು ಗೋಲ್ಡನ್ ಟೈಮ್ ಅಂತಾರೆ. ಫಸ್ಟ್ ವಾಮಿಟ್ ಆದ ತಕ್ಷಣ ಕರ್ಕೊಂಬಂದಿದ್ರೆ ಈ ರೀತಿ ಆಗ್ತಾ ಇರಲಿಲ್ಲ ಅಂತ ಹೇಳಿದ್ರು. ಈಗ ಹೇಗೆ ಅಂತ ಕೇಳಿದಕ್ಕೆ ಫ್ಯಾಮಿಲಿ ಎಲ್ಲರೂ ಸೇರಿ ಗೊತ್ತಿಲ್ಲ, ಇದು 3 ಅವರ್ ಆದರೂ ಆಗ್ಬೋದು, 3 ತಿಂಗಳಾದ್ರೂ ಆಗ್ಬೋದು, ಇಲ್ಲ 3 ವರ್ಷ ಆದರೂ ಆಗ್ಬೋದು, ಪ್ರಜ್ಞೆ ಬರುತ್ತೋ ಬರಲ್ವೋ ಗೊತ್ತಿಲ್ಲ ಅಂತ ಡಾಕ್ಟ್ರು ಎಲ್ಲ ಆಪ್ರೇಟ್ ಮಾಡಿ ತುಂಬ ದುಡ್ಡು ಖರ್ಚಾಯಿತು. ಅದೆಲ್ಲ ಮೈಕೋ ಕಂಪನಿ ನೋಡ್ಕೊಳ್ತು ಸ್ವಲ್ಪ, ಮತ್ತು ಫ್ಯಾಮಿಲಿಯವರೆಲ್ಲ ನೋಡಿಕೊಂಡ್ರು. ಇದಾಯಿತು. ಇದಾದಮೇಲೆ ಮತ್ತೆ ನಾನು ಮಾರನೇ ದಿನ ಸೆಕೆಂಡ್ ಕೆಲ್ಸಕ್ಕೆ ಹೋಗಿ ಶಶಿಕಾಂತ್ ಸರ್ಗೆ ಕೇಳಿದೆ, ಮುರುಡಯ್ಯ ನಾನು ಹೇಳಿಲ್ವಾ ಫೋರ್ಟಿಸ್ ಕರ್ಕೊಂಡೋಗು ಅಂತ. ಸರ್ ನಾನು ಕರ್ಕೊಂಡೋಗ್ತಾ ಇದ್ದೆ, ರಮೇಶಣ್ಣನೇ ಹೋಗ್ತೀನಿ ಫ್ಯಾಮಿಲಿ ಡಾಕ್ಟರ್ ಹತ್ರ ಅಂತ ಹೇಳ್ಬಿಟ್ಟು. ನಾನು ಅಕಸ್ಮಾತ್ ಹೋಗಿ ಫೋರ್ಟಿಸ್ ಕರ್ಕೊಂಡು ಹೋಗಿದ್ರೆ ಆಗ್ತಾ ಇದ್ದ ಗೊತ್ತಿಲ್ಲ, ಬಟ್ ಪಾಪ ಪ್ರಜ್ಞೆ ನನಗೆ ಕಾಡ್ತಾ ಇತ್ತು. ಆ ದಿನದಿಂದ ನಾನು ಎಲ್ಲೇ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಲಿ ಮಧ್ಯರಾತ್ರಿ BP tablets ತಗೊಳ್ದಲ್ಲೇ ನಮ್ಮ ಸ್ನೇಹಿತರು ಯಾರು ಬಿದ್ದ ತಕ್ಷಣ ವಾಮಿಟ್ ಆಯ್ತಾ ಅಂತ ಕೇಳ್ತೀನಿ. ಅವತ್ತು ನನಗೆ ಎಚ್ಚರಿಕೆ ಗಂಟೆ ಆಯಿತು. ಅದೇ ರೀತಿ ಮೈಕೋ ಶಿವಣ್ಣ ಮಧ್ಯರಾತ್ರಿ 1:30ಗೆ ಬಿದ್ದ BP tablets ತಗೊಳ್ದಲೆ, ಅವನು ಕೂಡ ಅದೇ ರೀತಿಯಾಗಿ ಅವನು ಕೂಡ 4 ವರ್ಷ ಮನೆಯಲ್ಲಿ ಸಿಕ್ಕಲಾಗಿದ್ದ. ಅದೇ ಥರ ರಮೇಶಣ್ಣನು ಕೂಡ ಸುಮಾರು ವರ್ಷಗಳು ಕೋಮ ಸ್ಥಿತಿಗೆ ಹೋಗ್ಬಿಟ್ಟಿದ್ರು. ಯಾರು ಮಾತಾಡ್ಸಿದ್ರು ಅವರಿಗೆ ಕಣ್ಬಿಡ್ತಾ ಇದ್ರು ಅಷ್ಟೇ, ಯಾವುದೇ ಜ್ಞಾನ ಇರಲಿಲ್ಲ. ಅದನ್ನೆಲ್ಲ ಅವ್ರ ಮನೆಯವರ ಸಂಕಷ್ಟದಲ್ಲಿ ವಿಶ್ವಣ್ಣ, ಶೃಂಗಣ್ಣ, ತುಂಬ ಜನ ಅವ್ರ ಸ್ನೇಹಿತರು, ಆಮೇಲೆ ಅವ್ರ ಸೋದರ ಮಾವ, ಅವರೆಲ್ಲ ಮನೆಯನ್ನು ಚೇಂಜ್ ಮಾಡೋದು, ಮೇಲ್ಗಡೆ ಇದ್ದಿದ್ದು ಮನೆಯನ್ನು ಕೆಳಗಡೆ ಶಿಫ್ಟ್ ಮಾಡಿದ್ದು, ಒಂದು ನರ್ಸನ್ನು ಮನೆಗೆ ನೋಡ್ಕೊಳ್ಳೋಕೆ ಇದು ಮಾಡ್ಕೊಂಡಿದ್ದು, ಅದೆಲ್ಲ ನಿರಂತರವಾಗಿ ಮಾಡಿಕೊಂಡ್ರು. ಅಂಥ ರಮೇಶಣ್ಣನವ್ರಿಗೆ ಇವತ್ತು ನಮ್ಮ ರಂಗಚಂದ್ರ ಟ್ರಸ್ಟು ಮತ್ತು ರಂಗನಾಯಕ ಟ್ರಸ್ಟು ನೆನಪಿನಲ್ಲಿ ಮಾಡ್ತಾ ಇರೋ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದಿರೋದಕ್ಕೆ ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಎಲ್ರಿಗೂ ನನ್ನ ಮಾತನ್ನು ಕೇಳಿದಂಥ ನಿಮ್ಮೆಲ್ರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.